Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಸೆವೆಂತ್ ಮಂತ್ ಆಫ್ಟರು ಬರುವಂತಹ ವೈಟ್ ಡಿಸ್ಚಾರ್ಜ್ಗೆ ಯಾಕಾಗುತ್ತೆ ಮತ್ತು ಈ ಥರ ಆದರೆ ಮಗುಗೆ ಏನಾದರೂ ಪ್ರಾಬ್ಲಮ್ಮಾ, ಇದು ಏನಕ್ಕಾಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ತುಂಬ ಜನರಿಗೆ ಏನಾಗುತ್ತೆ ಅಂದರೆ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಒಂದು ಲೆವೆಲ್ಗೆ ಒಂದು ಸ್ವಲ್ಪ ಸ್ವಲ್ಪ ಡಿಸ್ಚಾರ್ಜಸ್ ಆಗುತ್ತೆ, ವಜೈನಲ್ ಡಿಸ್ಚಾರ್ಜಸ್. ಕೆಲವೊಂದು ಇಂಪ್ಲಾಂಟೇಷನ್ ಟೈಮಲ್ಲಿ ಸ್ಪಾಟಿಂಗ್ ಆಗ್ಬೋದು, ಇಲ್ಲ ವೈಟ್ ಡಿಸ್ಚಾರ್ಜ್ ಆಗ್ಬೋದು, ಒಂಥರ ಫುಲ್ಲ ಕ್ಲಿಯರ್ಡ್ ಕಲರು ಆ್ಯಂಡ್ ನೆಕ್ಸ್ಟು ಒಂದು ಸ್ವಲ್ಪ ವೈಟಾಗಿ ಬರೋಂಥ ಚಾನ್ಸಸ್ ಇರುತ್ತೆ. ಆಮೇಲೆ ಫಿಫ್ತು ಸಿಕ್ಸ್ತಲ್ಲಿ ಇರಲ್ಲ, ಫೋರ್ತ್ ಫಿಫ್ತು ಸಿಕ್ಸ್ತಲ್ಲಿ ಅಷ್ಟೊಂದು ಇರಲ್ಲ. ಸೆವೆಂತ್ ಮಂತಲ್ಲಿ ಸರ್ವೇ ಸಾಮಾನ್ಯ ಎಲ್ಲ ಹೆಣ್ಮಕ್ಳಿಗೂ ವೈಟ್ ಡಿಸ್ಚಾರ್ಜ್ ಅನ್ನೋದು ಇದ್ದೇ ಇರುತ್ತೆ. ಸೊ ಇದು ಯಾವ ಥರ ಇದೆ ಅನ್ನೋದ್ರ ಮೇಲೇ ಡಿಪೆಂಡ್ ಆಗೋದು ಬಿಟ್ಟು ಇದಕ್ಕೆ ಹೆದರುವಂಥ ಅವಶ್ಯಕತೆ ನಿಮಗೆ ಇಲ್ಲ. ಯಾಕಂದರೆ ತುಂಬ ಜನ ಏನಾಗುತ್ತೋ ಏನೋ ಅನ್ನೋ ಥರ ಎಲ್ಲ ಹೆದರ್ಕೋತೀರಾ. ಬಟ್ ಅದ್ರ ಬಗ್ಗೆ ಒಂದು ಕ್ಲಿಯರ್ಡಾಗಿ ಒಂದು ವಿಷಯವನ್ನು ತಿಳ್ಕೊಳ್ಳೋವಾಗ ಖಂಡಿತವಾಗ್ಲೂ ನಿಮ್ಗೆ ಇದರಿಂದ ಒಂದು ಮನಸ್ಸು ಫ್ರೀ ಆಗುತ್ತೆ. ನನಗೆ ಬಂದಂಥ ಇತ್ತೀಚಿನ ಕಮೆಂಟ್ಸ್ ಬಂದು ನನ್ನ ಅಂಡರ್ವೇರ್ ಬಂದು ವೆಟ್ಟಾಗುತ್ತೆ, ವೈಟ್ ವೈಟಾಗಿ ಬಂದಿರುತ್ತೆ, ಮತ್ತು ಕ್ರೀಮಿ ಆಗಿರುತ್ತೆ, ಕೆಲವು ಟೈಮಲ್ಲಿ ಮೊಸರು ಮೊಸರು ಥರ ಇರುತ್ತೆ, ಕೆಲವು ಟೈಮಲ್ಲಿ ಕ್ಲಿಯರ್ಡ್ ಆಗಿರುತ್ತೆ. ಇದರಿಂದ ಮಗುಗೆ ಏನಾದರೂ ತೊಂದರೆನಾ, ಯಾಕೆ ಈ ರೀತಿ ಆಗುತ್ತೆ ಅನ್ನೋ ಥರ ಕ್ವೆಶನ್ ಕೇಳಿದ್ದಾರೆ. ಸೊ ಸೆವೆಂತ್ ಮಂತಲ್ಲಿ ಇದು ಆಗುವಂಥದ್ದು ಫುಲ್ಲಿ ಕಾಮನ್. ಆದರೆ ಯಾವಾಗ ಹಾಸ್ಪಿಟ್ಲ್ಗೆ ಹೋಗಬೇಕು ಅಂತಂದರೆ yellow colour, green colour, grey colour ಆಗಿ ವೈಟ್ ಡಿಸ್ಚಾರ್ಜ್ ಆದರೆ, ಸ್ಟ್ರಾಂಗ್ ಮತ್ತು ಫೋಲ್ಸ್ ಓಡರ್, ಒಂಥರ ಸ್ಮೆಲ್ಲು, ಒಂಥರ ಈ ಫಿಶಿ ಸ್ಮೆಲ್ ಅಂತ ಹೇಳ್ತಾರಲ್ಲ ಆ ರೀತಿ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮಗೆ ಇಚ್ಚಿತ್ತು, ಸ್ವೆಲ್ಲಿಂಗ್ ಆಗಿದೆ, ನಿಮಗೆ ವಜೈನಲ್ ಪಾರ್ಟ್ ಎಲ್ಲನೂ ಸ್ವೆಲ್ಲಿಂಗ್ ಆಗಿದೆ, ಯೂರಿನ್ ಮಾಡುವಂಥ ಪ್ಲೇಸ್ ಆಗ್ಬೋದು, ಇಲ್ಲ vaginal part baby birth place ಇರುತ್ತಲ್ಲ ಅದಾಗ್ಬೋದು, ಏನಾದರೂ ಒಂಥರ ಸ್ವೆಲ್ಲಿಂಗ್ ಇದೆ, ಪೇಯ್ನ್ ಇದೆ ಅಂತಂದಾಗ ನೀವು ಡಾಕ್ಟ್ರ್ ಹತ್ರ ತೋರಿಸ್ಕೋಬೇಕು. ಇದು ಬಂದು ಸಮ್ಟೈಮ್ಸ್ ಇನ್ಫೆಕ್ಷನ್ಸನ್ನು ಬಂದು ನಮಗೆ ಇಂಡಿಕೇಟ್ ಮಾಡುತ್ತೆ. ಸೊ ಕೆಲವು ಟೈಮಲ್ಲಿ ಇದು ಸೆವೆಂತ್ ಮಂತಲ್ಲಿ ಆಗುವಂತಹದ್ದು ಏಯ್ತ್ ಮಂತಲ್ಲೂ ಆಗುತ್ತೆ. ಬಟ್ ಈ ರೀತಿ ಆಯಿತು ಅಂದರೆ, ನಾನು ಹೇಳುವಂಥ ಈ ಒಂದು ವಿಷಯಗಳು ಇನ್ಕ್ಲೂಡ್ ಆಗಿದ್ದರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳಿ. ಅದು ಬಿಟ್ಟು ಸಿಂಪಲ್ಲಾಗಿ ಕ್ಲಿಯರ್ಡಾಗಿ ವೈಟಾಗಿ ಆಗಾಗ ಮಾತ್ರ ಬರ್ತಿದೆ, ಏನು ನೋವಿಲ್ಲ, ನಾರ್ಮಲಾಗಿ ಆರಾಮಾಗಿದ್ದೀನಿ ಅನ್ನೋರು ಜಸ್ಟ್ ಅದನ್ನು ವಾಶ್ ಮಾಡಿಕೊಂಡು ನೀಟಾಗಿ ವೆಟ್ಟಾಗಿರಬಾರ್ದು, ಯಾವಾಗಲೂ ಒದ್ದೆ ಆಗಿರಬಾರ್ದು ಅಂಡರ್ವೇರು, ಆರಾಮಾಗಿ ಒರೆಸ್ಕೊಂಡು ಡ್ರೈ ಡ್ರೈ ಆಗಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಇನ್ಫೆಕ್ಷನ್ಸನ್ನು ಪ್ರಿವೆಂಟ್ ಮಾಡ್ಬೋದು. ಇದಕ್ಕೆ ಮೇನ್ ರೀಸನ್ ಬಂದುಬಿಟ್ಟು ಕೆಲವು ಟೈಮಲ್ಲಿ ಸರ್ವಿಕ್ಸ್ ಏನಾಗುತ್ತೆ ಅಂತಂದರೆ ವಜನಲ್ ಡಿಸ್ಚಾರ್ಜಿಂದ ಕೆಲವು ಟೈಮಲ್ಲಿ ಸಾಫ್ಟ್ ಆಗುತ್ತೆ. ಸೊ ಬಾಡಿ ಎಕ್ಸಸ್ ಆಗಿ ಇನ್ಫೆಕ್ಷನ್ ಏನಾದರೂ ಒಂದು ವೇಳೆ ಆಗುವಂಥ ಚಾನ್ಸಸ್ ಇದ್ದರೆ ಅದನ್ನು ಬಂದು ನಮಗೆ ಪ್ರಿವೆಂಟ್ ಆಗೋದಕ್ಕೆ, ಇನ್ಫೆಕ್ಷನ್ ಪ್ರಿವೆಂಟ್ ಆಗೋದಕ್ಕೂ ಕೂಡ ಈ ರೀತಿ ವೈಟ್ ಡಿಸ್ಚಾರ್ಜ್ ಅನ್ನೋದು ಹೊರಗಡೆ ಬಂದ್ಬಿಡುತ್ತೆ. ನಮಗೆ ಒಂದು ಸ್ವಲ್ಪ ಹೊರಗಡೆ ಬಂದಾಗ ಅದು ಇನ್ಫೆಕ್ಷನ್ಸು ಪ್ರಿವೆಂಟ್ ಆಗುತ್ತೆ, ಅಂದರೆ ಕಡಿಮೆ ಆಗುತ್ತೆ. ಮತ್ತು ಬಂದು ಇದೇನಾಗುತ್ತೆ ಅಂದರೆ ಬೇಬಿ ಹೆಡ್ ಕೂಡ ಸರ್ವಿಕ್ಸನ್ನು ಒಂದು ಸ್ವಲ್ಪ ಸರ್ವಿಕ್ಸ್ ಹತ್ರ ಇರುವಾಗ ಪ್ರೆಷರ್ ಆಗುವಾಗ ಒಂದು ಸಮ್ ಲಿಕ್ವಿಡ್ಸ್ ಬಂದು ಹೊರಗಡೆ ಬರುತ್ತೆ. ಸೊ ಇದೆಲ್ಲ ಏನೂ ತೊಂದರೆ ಇಲ್ಲ. ಬಟ್ ಏನಾದರೂ ನಿಮಗೆ ನೋವು ಬೇರೆ ಥರ ನಿಮಗೆ ವ್ಯತ್ಯಾಸವಾಗಿತ್ತು ಅಂದರೆ ನೀವು ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಇದನ್ನು ಬಂದು ಸರಿ ಮಾಡ್ಕೋಬೋದು. ಓಕೆ, ಬಿಸಿನೀರನ್ನು ಯೂಸ್ ಮಾಡಿ ವಾಶ್ ಮಾಡೋದಕ್ಕೆ, ಯಾವುದೇ ರೀತಿ ಸೋಪು ಮತ್ತು ಇಂಟಿಮೇಟ್ ವಾಷಸ್ ಬೇಡ. Okay, take care, bye.